ಒಂದು ದೊಡ್ಡ ಸರೋವರದ ಬಳಿ ಗಗನ್ ಎಂಬ ಯುವ ಹಂಸ ವಾಸಿಸುತ್ತಿತ್ತು. ಚಳಿಗಾಲ ಬರುತ್ತಿತ್ತು ಮತ್ತು ಪ್ರಯಾಣಕ್ಕೆ ಸಮಯವಾಗಿತ್ತು. ಗಗನ್ಗೆ ನಾಯಕನಾಗುವ ಮಹದಾಸೆಯಿತ್ತು. ಹಿರಿಯ ಹಂಸ ವಿಮಾನದ ವಿನ್ಯಾಸ ವಿವರಿಸಿದರು. ಒಟ್ಟಿಗೆ ಹಾರಿದರೆ ಎಲ್ಲರಿಗೂ ಸುಲಭ, ಹಂಸ ಹೇಳಿದರು. ಅವರು ಆಕಾಶಕ್ಕೆ ಏರಿದರು. ಪ್ರಯಾಣ ಶುರುವಾಯಿತು. ಸ್ವಲ್ಪ ಸಮಯದ ನಂತರ ಬಲವಾದ ಗಾಳಿ ಬೀಸಲು ಪ್ರಾರಂಭಿಸಿತು. ಗಗನ್ ತನ್ನ ಸ್ಥಳದಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡನು. ಗಾಳಿಯು ನಾಯಕನಿಗೆ ತುಂಬಾ ಕಷ್ಟಕರವಾಗಿತ್ತು. ಹಂಸ ಬುದ್ಧಿವಂತಿಕೆಯಿಂದ ನಾಯಕತ್ವವನ್ನು ಗಗನ್ಗೆ ಬದಲಾಯಿಸಿದರು.
ಗಗನ್ ಶಕ್ತಿಯುತವಾಗಿ ಗಾಳಿಯನ್ನು ಸೀಳಿಕೊಂಡು ಹಾರಿದನು. ಕೆಲ ಗಂಟೆಗಳ ನಂತರ ಅವರು ವಿಶ್ರಾಂತಿ ಸ್ಥಳಕ್ಕಾಗಿ ಹುಡುಕಬೇಕಿತ್ತು.
ಅವರು ಅಕ್ಷಯವಾಗಿ ಜೌಗು ಪ್ರದೇಶದಲ್ಲಿ ಇಳಿದರು. ತೇಜಸ್ ಹಂಸದ ಬಳಿ ಬಂದು, ಇಲ್ಲಿ ಯಾಕೆ ಶುಷ್ಕ ಸ್ಥಳ ಬೇಕಿತ್ತು ಎಂದು ಕೇಳಿದನು. ತೇಜಸ್ ಹಂಸದ ಬಳಿ ಬಂದು, ಇಲ್ಲಿ ಯಾಕೆ ಶುಷ್ಕ ಸ್ಥಳ ಬೇಕಿತ್ತು ಎಂದು ಕೇಳಿದನು. ನಿಮ್ಮ ಆತಂಕ ನ್ಯಾಯಸಮ್ಮತ, ಗಗನ್ ನಯವಾಗಿ ಹೇಳಿದರು. ನಾಯಕನೆಂದರೆ ಎಲ್ಲರ ಧ್ವನಿ ಕೇಳುವವನು ಎಂದು ಗಗನ್ ಕಲಿತನು. ಮುಂಜಾನೆ ದಟ್ಟವಾದ ಮಂಜು ಇತ್ತು. ತೇಜಸ್ ಭಯಗೊಂಡನು. ನಾವು ಹೇಗೆ ಹಾರಲು ಸಾಧ್ಯ ಎಂದು ಗೊಣಗಿದನು. ಮಂಜು ತಿಳಿಯುತ್ತಿದೆ, ನಾವು ತಯಾರಾಗಬೇಕು ಎಂದು ಗಗನ್ ನಿರ್ಧರಿಸಿದನು. ಅವರು ಮಂಜಿನಿಂದ ಹೊರಬಂದು ಮತ್ತೆ ಸೂರ್ಯನ ಬೆಳಕು ಕಂಡರು. ಉಳಿದ ಹಾದಿ ಸುಗಮವಾಗಿತ್ತು. ಗಗನ್ ಮುನ್ನಡೆಸಿದರು. ತೇಜಸ್ ಈಗ ಗಗನ್ಗೆ ಸಂಪೂರ್ಣವಾಗಿ ವಿಶ್ವಾಸವಿಟ್ಟನು. ಅವರು ತಮ್ಮ ಬೆಚ್ಚಗಿನ ಗಮ್ಯಸ್ಥಾನವನ್ನು ತಲುಪಿದರು. ಗಗನ ನಾಯಕತ್ವದ ನಿಜವಾದ ಅರ್ಥವನ್ನು ಕಲಿತಿದ್ದನು. ಸ್ಥಾನವನ್ನು ತಲುಪಿದರು. ಗಗನ ನಾಯಕತ್ವದ ನಿಜವಾದ ಅರ್ಥವನ್ನು ಕಲಿತಿದ್ದನು.